ಇವತ್ತು ವಾಲಂಟಿಯರ್ ಆಗಿ ನಮ್ಮ ಮೂವತ್ತೊಂದನೇ ವಾರ್ಡ್ನಾಗ ವಾಲಂಟಿಯರ್ ಆಗಿ ಬಿಸಿಲಿದ್ರು ವಾಲಂಟಿಯರ್ ಆಗಿ ಬಿಜೆಪಿಗೆ ಮತ ಮಾಡ್ತಿದ್ದಾರೆ.
ಅಂದ್ರೆ ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ವಿಶ್ವಾಸ?
ನೂರಕ್ಕೆ ನೂರಕ್ಕೂ ಗೆಲ್ತಾರೆ, ಒಳ್ಳೆ ಬಹುಮತದಿಂದ ಗೆಲ್ತಾರೆ.
ಈಗ ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ? ಈಗ ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ? ಎಷ್ಟು ಪರ್ಸೆಂಟ್ ಸಾಯಂಕಾಲ ಆಗ್ಬೋದು?
ಸಾಯಂಕಾಲವರೆಗೆ ಅಂದ್ರೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಆಗತ್ತೆ.
ತಮ್ಮ ಹೆಸರು ಸರ್?
ಕಲ್ಲೇಶಪ್ಪ, ಬಿ ಕಲ್ಲೇಶಪ್ಪ.
ಸರ್, ಸುಡಿ ಬಿಸಿಲಲ್ಲಿದ್ರು ಕೂಡ ಕೆಲವರು ಇನ್ನೂ ಮತದಾನ ಮಾಡಲಿಲ್ಲ. ಅಂತವ್ರಿಗೆ ನಿಮ್ಮ ವಾರ್ಡ್ನಲ್ಲಿ ಏನ್ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ?
ಅವರು ಮತ್ತೆ ಕರೆಸಿ ಮನವೊಲಿಸಿ ಓಟ್ ಮಾಡಿಸ್ತಾ ಇದ್ರು. ನಾವು ಓಟನ್ನು ತಪ್ಪಿಸಿದ್ರೆ ನಾವು ನಾವು ಮೋಸ ಮಾಡಿದಂಗೈತಿ, ಓಟ್ ಹಾಕ್ರಿ ಅಂತ ಅವರಿಗೆ ಮನವೊಲಿಸಿ ಮತ್ತೆ ಅವ್ರಿಗೆ ಇದು ಮಾಡಿ ಮತ್ತೆ ಓಟ್ ಹಾಕಿಸ್ತೀವಿ.
Okay sir.
ದೇಶ ಇವತ್ತು ಲೋಕಸಭಾ ಚುನಾವಣೆ ಅಂತಂದ್ರೆ ಪ್ರಜಾಪ್ರಭುತ್ವ ಒಂದು ನಮ್ಗೆ ಹಬ್ಬ ಹಬ್ಬ ಇದ್ದಂಗೆ. ಆ ಹಬ್ಬನ ನಾವು ಯಾವುದೇ ಕಷ್ಟ ಸುಖ ಏನೇ ಬಂದರೂ ನಾವು ಲೆಕ್ಕಕ್ಕಿಲ್ಲಂಗೆ ನಾವು ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವೋ ಆ ರೀತಿ ಲೋಕಸಭಾ ಚುನಾವಣೆಯನ್ನು, ಪ್ರಜಾಪ್ರಭುತ್ವ ಹಬ್ಬವನ್ನ ನಾವು ಬಹಳ ಅತ್ಯಂತ ಸಂತೋಷದಿಂದ ನಾವು ಇದನ್ನ ಸ್ವೀಕರಿಸ್ತಾ ಇದ್ದೇವೆ. ಈ ಬಿಸಿಲು ಬಿಸಿಲು ಯಾವುದೇ ಲೆಕ್ಕಕ್ಕಿಲ್ಲ ನಮಗೆ. ಮೋದಿಯವರು ಈ ದೇಶನ ಆಳ ಆಳುವಂತ ಒಂದು ಅಧಿಕಾರ ಅವರಿಗೆ ದ- ದಕ್ಷತೆ ಇರೋದ್ರಿಂದ ನಾವು ದೇಶ ಉಳಿಯುವುದಾಗಿ ಎಲ್ಲರೂ ವಾರಿ ವಾರಂಟಿಯಾಗಿ ಬಂದು ಮತದಾನ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ತಿಮ್ಮಣ್ಣ ಅಂತೇಳಿ.
ಏನು ಹುಮ್ಮಸ್ಸಿರೋರು ಬಿಸಿಲು ಲೆಕ್ಕ ಆಗ್ತಿಲ್ಲ. ವೋಟ್ ಮಾಡೋ ಉದ್ದೇಶದಿಂದ ವಾಲಂಟಿಯರ್ ಬಂದು ವೋಟ್ ಹಾಕ್ತಿದ್ದಾರೆ. ಹಂಗಾಗಿ ಆ, ಗಾಯತ್ರಮ್ಮರು ಒಳ್ಳೆ ಉನ್ನತ ಇದರಲ್ಲಿ ಗೆಲ್ತಾರೆ ಅಂತ ನಾವು ಅಭಿಪ್ರಾಯ ಇದೆ ಸರ್.
ಬಿಸಿಲಿಂದ ಒಂದು ಎಲ್ಲೋ ಒಂದ್ ಕಡೆ ಕಡಿಮೆ ಮತದಾನ ಆಗುತ್ತಾ ಅಂತ?
ಇಲ್ಲ, ಸಾಧ್ಯವಿಲ್ಲ ಸರ್. ಬೆಳಿಗ್ಗೆಯಿಂದ ಸಾಕಷ್ಟು ಹೋದ ಅವ್ರು ಯಾಕೋ ವಾಲಂಟಿಯರ್ ಬರ್ತಿದ್ದಾರೆ. ಒಂದು ಹುಮ್ಮಸ್ಸು, ಮೋದಿ ಸರ್ಕಾರ ನೋಡಿ ಜನ ಹುಮ್ಮಸ್ಸು ಇದೆ. ಒಳ್ಳೆ ಸರ್ಕಾರ, ಒಳ್ಳೆಯದು, ಜನಕ್ಕೆ ಒಳ್ಳೆ ಆ- ಸಹಾಯ ಮಾಡ್ತಾರೆ ಅಂತ ಹೇಳಿ ಮೋದಿ ಗ್ಯಾರಂಟಿಗಳು ಕೆಲವು ಅವೆಲ್ಲ ಒಪ್ಕೊಂಡಾರೆ ಜನ.
ತಮ್ಮ ಹೆಸರು ಸರ್?
ಎಲ್ಲ ಜಯಪ್ಪ ಅಂತ ಸರ್, ಬಿಜೆಪಿ ಲೀಡರ್.
ಸರ್, ಇಲ್ಲೇನು ಕಾರ್ಯಕರ್ತರೆಲ್ಲ ಬೆಂಬಲ ಭಾರಿ ಜೋರು ಮಾಡ್ತಾ ಇದೀವಿ. ಗಾಯತ್ರಿ ಮೇಡಮ್ ಅವ್ರು ಗೆಲ್ಬೇಕು ಅಂತಾನೆ ನಮ್ಗೆ ನೂರಕ್ಕೆ ನೂರು ಗ್ಯಾರಂಟಿ ಇದೆ. ಎಪ್ಪತ್ತೈದು ಪರ್ಸೆಂಟ್ ಅಂತೂ ಗೆಲ್ಲಿಸ್ತೇವೆ ಅಂತ ಒಂದು ಗ್ಯಾರಂಟಿ ಇದೆ. ಆದ್ರೆ ಮೂವತ್ತೊಂದನೇ ವಾರ್ಡಿನಿಂದ.
ಎಷ್ಟು ಬರ್ಬೋದು ಸರ್?
ಸರ್, ಇಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಅಂತೂ ನೂರಕ್ಕೆ ನೂರು ಬರಲೇಬೇಕು. ಅದು ಮೂವತ್ತೊಂದನೇ ವಾರ್ಡಿಂದ. ಕಾರ್ಯಕರ್ತರು ಎಲ್ಲರೂ ಅದ್ಭುತವಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತಂದು ನಾವು ಬೇಡ್ಕೊಡುತ್ತೆ.
ಬಿಸಿಲು ಮತದಾನಕ್ಕೆ ಏನೋ ಅಡ್ಡಿ ಆಗುತ್ತೆ ಕಡೆ ಕಡಿಮೆ ಪರ್ಸೆಂಟ್ ಪರ್ಸೆಂಟ್ ಮತದಾನ ಆಗುತ್ತಾ?
ಸರ್, ಅಂತವ್ರಿಗೆ ಆಟೋ ಇದ್ರೆ ಆಟೋ ಕಳ್ಸಿಕೊಡ್ತೇವೆ. ಇಲ್ಲ ಯಾರೋ ಬೈಕ್ಗಳಿದ್ರೆ ಕಾರ್ಯಕರ್ತರು ಯಾರೋ ಹೋಗಿ ಹಚ್ಕೊಂಡ್ ಹಾಕ್ತೇವೆ. ಮೇಲೆ ಒಳಗಡೆ ರಿಂಗ್ ಚೇರ್ ತರಿಸಿದ್ದಾರೆ ಕರ್ಕೊಂಬರಕ್ಕೆ ಬಿಡಕ್ಕೆ, ಅದು ಅವರು ಸಹಕಾರ ಮಾಡಿದ್ದಾರೆ. ಒಳ್ಳೆ ಒಂದು ಓಟ್ ನಡೀತಾ ಇದೆ ಮೂವತ್ತೊಂದನೇ ವಾರ್ಡಲ್ಲಿ.
ತಮ್ಮ ಹೆಸರು ಸರ್?
ಅಶೋಕ್ ಅಂತ ಸರ್.
ಲೋಕಸಭಾ ಕ್ಷೇತ್ರದ ದಾವಣಗೆರೆ ನಗರದ ಮೂವತ್ತೊಂದನೇ ವಾರ್ಡ್ ಇದು, ಎಸ್ ಜಿ ಕಾಲೋನಿ ಅಂತೇಳಿ. ಇಲ್ಲಿ ಶೇಕಡ ಎಂಬತ್ತಕ್ಕಿಂತ ಅಧಿಕವಾಗಿ ಭಾರತೀಯ ಜನತಾ ಪಕ್ಷದ ಕಡೆ ಒಲಿವಿದೆ.
ಜನಸಾಮಾನ್ಯರು ಕೂಡ ಉರಿ ಬಿಸಿಲನ್ನು ಲೆಕ್ಕಿಸದೆ ಸ್ವಯಂಕೃತವಾಗಿ ಅವರೇ ಬಂದು ಮತದಾನ ಮಾಡಿದ್ರೆ ನಮ್ಮಲ್ಲಿ ಹರ್ಷೋದ್ಗಾರ ಉಂಟಾಗಿದೆ. ನಾವು ನೂರಕ್ಕೆ ನೂರು ಪರ್ಸೆಂಟ್ ನಾವು ಬಿಜೆಪಿ ಗೆಲ್ತೀವಿ. ಗಾಯತ್ರಿ ಸಿದ್ದೇಶ್ವರರು ಪ್ರಥಮ ಬಾರಿಗೆ ಲೋಕಸಭಾ ಪ್ರವೇಶಿಸದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.